ಹರೇ ಕೃಷ್ಣ. ಎಲ್ಲರಿಗೂ ನಮಸ್ಕಾರ. ಪ್ರಣವಾಸಕ್ತರೇ, ಪ್ರಣವದ ಪಿಪಾಸುಗಳೇ, ನನ್ನ ಪ್ರಿಯ ಗ್ರಾಹಕರೇ, ಎಲ್ಲರಿಗೂ ಹೃದಯ ತುಂಬಿದ ನನ್ನ ನಮಸ್ಕಾರಗಳು. ಕಳೆದ ಸಂಚಿಕೆಯಲ್ಲಿ ಇಲಿನೇ ಯಾಕೆ ಗಣೇಶನ ವಾಹನ ಅನ್ನೋದು ಗಮನಿಸಿದ್ವಿ. ಅದರ ಮುಂದುವರೆದ ಭಾಗವಾಗಿ ಈ ಸಂಚಿಕೆಯಲ್ಲಿ ಅದು ಯಾವ ರೀತಿಯಾಗಿ ನಮ್ಮ ಅಂತರಂಗದ ವಿಷಯದಲ್ಲಿ ಮೂಷಕ ಕೆಲಸ ಮಾಡ್ತಾನೆ ಮತ್ತು ಅದರ ಅಧ್ಯಕ್ಷನಾದ ಗಣಪತಿ ಯಾವ ರೀತಿಯಾಗಿ ಇದನ್ನು ನಿಭಾಯಿಸಬಹುದು, ನಿಭಾಯಿಸ್ತಾರೆ, ನಿಭಾಯಿಸ್ತಾ ಇದ್ದಾರೆ ಅನ್ನೋದನ್ನು ಈ ಸಂಚಿಕೆಯಲ್ಲಿ ಗಮನಿಸೋಣ. ಅಂದರೆ ಈ ಧ್ಯಾನಾಸಕ್ತರು, ಜ್ಞಾನ ಪಿಪಾಸುಗಳು, ಭಗವಂತನ ಸಾಕ್ಷಾತ್ಕಾರ, ಭಗವಂತನ ದರ್ಶನ ಮಾಡಬೇಕಂತ ಅಂದ್ಕೊಂಡಿದ್ದವರು, ಆ ರೀತಿಯಾಗಿ ಸಾಧನೆ ಮಾಡ್ತಾ ಇರೋಂಥವರು ಮೂರು ವಿಭಾಗಗಳಿರುತ್ತೆ. ಒಂದು ಸ್ವಾಧ್ಯಾಯ, ತಮಗೆ ತಾವೇ ದರ್ಶನವನ್ನು ಮಾಡಬೇಕು, ಗುರಿ ಮುಟ್ಟಬೇಕು ಅನ್ನೋರು ಇರ್ತಾರೆ. ಎರಡನೇದು ಭಗವಂತನೇ ಕರುಣಿಸಿ ಮಾಂಧಾತ ಧೀನ್ ಶಕ್ತಿ ಅನ್ನೋ ಥರ ಅರ್ಜುನನಿಗೆ ಶ್ರೀಕೃಷ್ಣ ಕೊಟ್ಟಂಗೆ ಭಗವತ್ ಸಂಕಲ್ಪದಿಂದ ಆಗುತ್ತೆ. ಮತ್ತನೇದು, ಮೂರನೇದು ಮತ್ತು ಕಡೆಯದಾದ್ದು, ಶ್ರೇಷ್ಠವಾದದ್ದು, ಬಹಳ ಸಂತೋಷವಾದದ್ದು ಮತ್ತು ಬಹಳ ಅತ್ಯುನ್ನತವಾದದ್ದು ಗುರುಮುಖೇನ ಸಾಧನೆ ಮಾಡೋದು. ಈ ಗುರುಮುಖೇನ ಸಾಧನೆ ಮಾಡ್ತಾ ಇರುವಾಗ ಏನಾಗುತ್ತಪ್ಪ ಅಂದರೆ, ಆ ಗುರುವು ಮಾರ್ಗದರ್ಶನದಂತೆ ನಡೀತಾ ಇದ್ದರೂ ನಮ್ಮ ಸಾಧನೆಯಲ್ಲಿ ಗಣಗಳು ಅಡ್ಡಿ ಬರುತ್ತೆ. ಅಂದರೆ ನಾವು ಯಾವುದಾದ್ರೂ ಒಂದೋ ಎರಡೋ ಮೂರೋ ನಾಲ್ಕೋ ಐದೋ ಆರು ಚಕ್ರಗಳಲ್ಲಿ ಯಾವುದಾದ್ರೂ ಒಂದನ್ನಾದರೂ ದಾಟಿದ್ರೆ ಆಗ ಅಲ್ಲಿ ಸಿದ್ಧಿಗಳುಂಟಾಗುತ್ತೆ. ಸಿದ್ಧಿಗಳಂತಂದರೆ ನಿಮಗೆಲ್ಲ ಗೊತ್ತಿದೆ, ಬಹಳ ಆಕರ್ಷಣೆ. ನಾವು ಹೇಳ್ದಂಗೆ ನಡೆಯುತ್ತೆ, ನಾವು ಆದಂಗೆ ಆಗುತ್ತೆ, ನಾವು ಮಾತಾಡ್ದಂಗೆ ನಡೆಯುತ್ತೆ, ನಾವು ಮಾತಾಡಿದ್ದೇ ನಡೆಯುತ್ತೆ ಅನ್ನೋ ರೀತಿಯಿಂದ ಹಿಡಿದು ಅತ್ಯುನ್ನತವಾದಂತಹ ಬೇರೆ ಬೇರೆ ಅನ್ಯಾನ್ಯ ವಿಷಯಗಳನ್ನ ನಮ್ಮ ಒಂದು ಗಣಗಳ ಮೂಲಕ, ಆ ಸಿದ್ಧಿಗಳ ಮೂಲಕ ಮಾಡ್ಕೋಬೋದಾಗಿದೆ. ಹಾಗಾಗಿ ಈ ಗಣಗಳು ಅಥವಾ ಈ ಸಿದ್ಧಿಗಳು ಸಾಧಕ ಸಾಧಕನಿಗೆ ಅಡ್ಡಿ. ಈ ಗಣಗಳು, ಈ ಸಿದ್ಧಿಗಳು ಯಾವ ಒಂದು ಆತ್ಮಸಾಕ್ಷಾತ್ಕಾರ ಪರಂಜ್ಯೋತಿಯ ದರ್ಶನಕ್ಕೆ ಆ ಮಾರ್ಗದ ಅಡ್ಡಿ ಬಾಡುವಂತಹ ವಿಷಯವಾಗಿದೆ. ಅಂದರೆ ನಾವು ಮೂಲ ದಾರಿಯನ್ನು ಬಿಟ್ಟು ಅನ್ಯಾನ್ಯ ಮಾರ್ಗಗಳಿಗೆ ಹೋಗಿ ಸಿಕ್ಕಾಕೋಬಿಡ್ತೀವಿ ಮತ್ತು ಆ ಗಣಗಳ ಶಕ್ತಿ ಇರೋವರೆಗೂ ಆ ವಿಷಯಗಳು ನಡೆಯುತ್ತೆ. ನಂತರ ಪ್ರಪಾತಕ್ಕೆ ಅಂದರೆ ಕೆಳಗೆ ಬೀಳ್ತೀವಿ, ಪ್ರಪಾತದಿಂದ ಕೆಳಗೆ ಬಿದ್ದಂಗೆ ಬೀಳ್ತೀವಿ. ಹಾಗಾಗಿ ಆತ್ಮ ಮಾರ್ಗದಲ್ಲಿ ಪರಂಜ್ಯೋತಿಯ ದರ್ಶನ, ಭಗವತ್ ಸಾಕ್ಷಾತ್ಕಾರ ಮಾಡಿಕೊಳ್ಳುವಂಥವರು ಸಿದ್ಧಿಗಳಿಗೆ, ವಾಲಬಾರದು. ಸಿದ್ಧಿಗಳು ಬರುತ್ತೆ, ಅದನ್ನು ತಡೆಯೋದು ಯಾರಪ್ಪ ಅಂದರೆ ನಾವು ಗಣೇಶನ ಪ್ರಾರ್ಥನೆ ಮಾಡ್ಕೋಬೇಕು, ಮಹಾಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೋಬೇಕು, ಗಣಾಧ್ಯಕ್ಷನನ್ನೇ ನಾವು ಬೇಡಬೇಕು. ಹಾಗಾಗಿ ನಮ್ಮ ಅಂತರಂಗದ ಮಾರ್ಗದ ಅಡ್ಡಿಗೆ ಯಾವುದಪ್ಪ ಕಾರಣ ಅಂದರೆ ಈ ಮೂಷಕ ಮೂಷಕ ವಾಹನನಾಗಿರ್ತಕ್ಕಂತಹ ಗಣೇಶನ ಆರಾಧನೆ ಮಾಡಿದ್ರೆ ನಮಗೆ ಯೋಗ ಸಾಧನೆಯಲ್ಲಿ ಗುರಿಯನ್ನು ಮುಟ್ಟಬಹುದು. ಆ ಗುರಿಯನ್ನು ತಲುಪಿ ನಾವು ಆ ಒಂದು ಪರಂಜ್ಯೋತಿಯ ಪರಮಾತ್ಮನ ದರ್ಶನವನ್ನು ಮಾಡ್ಬೋದು. ಹಾಗಾಗಿ ನಾವು ಗಣಗಳನ್ನು ಅಥವಾ ಅಂತರಂಗದಲ್ಲಿ ಬರತಕ್ಕಂತಹ ಸಿದ್ಧಿಗಳನ್ನು ನಾವು ಬೆಲೆ ಕೊಡದೆ ಆತ್ಮಸಾಕ್ಷಾತ್ಕಾರಕ್ಕೆ ಮುಂದೂಡಬೇಕು, ಮುಂದುವರಿಯಬೇಕು. ನಾವು ಆತ್ಮಸಾಕ್ಷಾತ್ಕಾರದ ಕಡೆಯೇ ಲಕ್ಷ್ಯ ಇಟ್ಟಿರಬೇಕು ಎಂಬುದು ಇದರ ತಾತ್ಪರ್ಯ. ಹಾಗಾಗಿ ಹೊರಗಡೆ ಗಣಗಳಿಗೂ ಒಳಗಡೆ ಇರೋ ಗಣಗಳಿಗೂ ಒಂದು ವ್ಯತ್ಯಾಸ ಏನಪ್ಪ ಅಂದರೆ ಅದು ದೇವಗಣಗಳೂ ಇರ್ಬೋದು ಅಥವಾ ದೈತ್ಯಗಣಗಳೂ ಇರ್ಬೋದು. ಹಾಗಾಗಿ ನಾವು ಗಣೇಶನ ಆರಾಧನೆ ಎಷ್ಟು ಪ್ರಾಮುಖ್ಯವಾಗಿದೆ ಅಲ್ಲವೇ? ಮಹರ್ಷಿಗಳ ತಂದ ನೋಟ ಅಂತರಂಗ ಬಹಿರಂಗಕ್ಕೆ ಎಷ್ಟು ಸುಲಭೋಪಾಯವಾಗಿದೆ ಅಲ್ಲವೇ? ಇದನ್ನು ನಾವು ಅನುಸರಿಸೋಣ, ಆ ದಿಶೆಯಲ್ಲಿ ಪುಟ್ಟ ಪುಟ್ಟ ಹೆಜ್ಜೆಯನ್ನು ಇಡೋಣ. ನಮಸ್ಕಾರ.